ಹೊಲಗಡೆ ವರ್ತಲ್ ಪ್ರಕಾಶ್ ಅವರು ಎಡಗಡೆ ಸಿಎಂ ಅವರು ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಎತ್ಕಟ್ಟೋದು ವರ್ತಲ್ ಪ್ರಕಾಶ್ ಅವರ ಮಾತಾಡಿದಂಗೆ ಮಾಡೋದು ಮತ್ತೆ ಅವರ ವೈಯಕ್ತಿಕ ವಿಷಯದು ನಿಮ್ಗೆ ತಾಕತ್ತು ತಮ್ಮ ಇತ್ತಿದ್ರೆ ತಾಕತ್ತು ತಮ್ಮ ಇತ್ತಿದ್ರೆ ಈ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾಯ್ತು ಅಭಿವೃದ್ಧಿ ಬಗ್ಗೆ ಬಿದ್ದು ನಮ್ಮ ನಮಗೆ ತೊಂದರೆ ಕೊಡೋದು ಏನೋ ಆಡಳಿತನ ಕೈಗೊಂಬೆ ಹಾಂ ಮಾಡ್ಕೊಳೋದು ಪೊಲೀಸ್ ಇಲಾಖೆನ ಕೈಗೊಮ್ಮೆ ಮಾಡೋದು ನಮ್ಮ ಕಾರ್ಯಕರ್ತರು ಅಟ್ ಲೀಸ್ಟ್ ಒಮ್ಮೆ ಪಾಂಪ್ಲೆಟ್ ಕೊಡಕ್ ಕೂಡ ಬಿಟ್ಟಿರಲಿಲ್ಲ ನಾನ್ ಮೊದ್ಲು ಹೇಳಿದ್ದೆ ಹತ್ತರಿಂದ ಹನ್ನೆರಡು ಸೀಟ್ ನಾವು ಗೆಲ್ತೀವಿ ಅಂತ ಒಂದೇನ ಹತ್ಮಾಟ ಇನ್ನೊಂದ್ ಮಾತ್ರ ಎರಡು ಎಂಟು ಮಾತ್ರ ನಾವು ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರ್ಗಲ್ಲು ವೇಮಗಲ್ ಪಟ್ಟಣ ಪಂಚಾಯತ್ ಇದೆಯಲ್ಲ ಕೋಲಾರ ವಿಧಾನಸಭೆ ಕ್ಷೇತ್ರ ಕ್ಷೇತ್ರಕ್ಕಲ್ಲ ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲ್ಲೇ ಇವತ್ತು ಸ್ಟಾರ್ಟ್ ಆಗಿದೆ ಬರ್ದಿಕೊಳ್ರಿ ಇನ್ ಮುಂದಕ್ಕೆ ಏನಿದ್ರೇನು ಎನ್ ಡಿ ಯಾವ ಎನ್ ಡಿ ಯಾವ ಬರ್ತದೆ ಇವತ್ತು ಕಾಲದ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ ನಮ್ಮ ಸಿಎಂ ಶ್ರೀನಾಥ್ ನಮ್ಮ ಬದ್ಲಿ ಪ್ರಕಾಶ್ ಅಣ್ಣ ನಮ್ಮ ನಟರಾಜಣ್ಣ ಅಣ್ಣ ಮೋಹನಿ ಬಾಬು ಅವರು ಜಿಲ್ಲಾ ಟೀಮ್ಗಳು ಬಿಜೆಪಿ ಜೆಡಿಎಸ್ ಅದ್ ಕಿಟ್ಟು ಆ ಭಾಗದ ನಾಯಕರು ಹಿರಿಯರು ಮಾತೆಯರು ಎಲ್ಲಾ ಕೆಲಸ ಮಾಡಲಿಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಈ ಮತ ಕೊಟ್ಟಿರೋ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ ಮುಂದೆ ನಾವೇನು ಏನು ಗುರುಗಲ್ ವೇಮಲ್ ಪಟ್ಟಣ ಪಂಚಾಯಿತಿನ ಅಭಿವೃದ್ಧಿ ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರಕ್ಕೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದೀನಿ ಜೈ ಜಯ ಕರ್ನಾಟಕ ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಆಗ್ಬೋದು ನಮ್ಮ ಏನು ಕುಮಾರಸ್ವಾಮಿ ಆಗ್ಬಹುದು ನಿಖಿಲ್ ಅವರಾಗ್ಬಹುದು ಆಗ್ಬೋದು ನಮ್ಮ ಮಂಜುನಾಥ ಗೌಡರ್ ಆಗ್ಬಹುದು ಪಿ ಪಿ ವೆಂಕಮಣ್ಯಪ್ಪ ಅವರು ವೈಎ ನಾಯಣಸ್ವಾಮಿ ಅವರು ಎಲ್ಲಾರು ಮುನ್ಸ್ವಾಮಿ ಅವರು ಎಲ್ಲಾರು ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲರಾಗಿದ್ರೆ ಈ ಎನ್ ಡಿ ಎ ಮೈತ್ರಿ ಇನ್ನ ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವ್ ಈ ಮೂಲಕ ಹೇಳ್ತಾ ಜೈ ಜೈ ಇದೀವಿ ನೋಡಿ ಇಲ್ಲೇ ಕಾಂಗ್ರೆಸ್ನೇ ಇವತ್ತು ಕಾಂಗ್ರೆಸ್ ಇವತ್ತು ಆರು ಸೀಟ್ ಕಾಂಗ್ರೆಸ್ ಗೆದ್ದಿರೋದು ಸ್ವಂತ ವರ್ಚಸ್ಸಿಂದ ಅಲ್ಲ ಸ್ವಂತ ವರ್ಚಸ್ ನಾವು ಜೆಡಿಎಸ್ ಮತ್ತೆ ಬಿಜೆಪಿ ಒಂದಾದಾಗ ಆಸ್ಪರೆಂಟ್ಸ್ ಜಾಸ್ತಿ ಆದ್ರು ನಮ್ ಮಕ್ಕಳನ್ನ ಕರ್ಕೊಂಡೋದ್ರು ಕರ್ಕೊಂಡೋದ್ರು ನಮ್ಮಲ್ಲಿ ಬಂಡಾಯ ಆಯ್ತು ಈಗ ಆರ್ ಜನದಲ್ಲಿ ಒನ್ ವಾರ್ಡ್ ಅಲ್ಲಿ ನಮ್ ಲೀಡರ್ ನಾರಾಯಣ ಮೂರ್ತಿ ಅಂತ ಸ್ಪರ್ಧೆ ಮಾಡಿದ್ರು ಆತ ಐವತ್ ತೋಟ್ ತಗೊಂಡ ನಮ್ ಕ್ಯಾಂಡಿಡೇಟ್ ಹತ್ ತೋಟಲ್ ಸೋತೋದ್ರು ಕುರುಪುನಹಳ್ಳಿ ಚನಪ್ಪನಹಳ್ಳಿ ನಲ್ಲಿ ದೂರಕ್ ದೂರ್ ನಮ್ ಜಿಲ್ಲಾಕ್ಷ ಅಲ್ಲಿ ನಮ್ಮ ಪಕ್ಷದವರೇ ಪಂಡಾಯ ನಿಂದ್ರು ನಮ್ ರಮೇಶ್ ಹತ್ತೋಟಲ್ ಸೋತೋದ್ರು ಒನ್ ಅಲ್ಲಿ ಈ ತರ ವೆಂಕಟೇಶ್ ನಮ್ಮ ನಮ್ಮ ಪಕ್ಷದ ಮುಖಂಡ ಅವನು ಅವನ್ ಕರ್ಕೊಂಡೋಗಿ ನಾವ್ ಸೀಟ್ ಅವ್ನ್ ಕೊಡಕ್ ಆಗ್ಲಿಲ್ಲ ಜೆಡಿಎಸ್ ಕೊಡ್ಬೇಕಾಯ್ತು ಅವ್ನಿಗೆ ಕರ್ಕೊಂಡೋಗಿ ಕ್ಯಾಂಡಿಡೇಟ್ ಮಾಡಿ ಅವನ ಕೆಲ್ಸ್ಕೊಂಡು ಹಾಗಾಗಿ ಕಾಂಗ್ರೆಸ್ ಪಕ್ಷದ ವರ್ಚಸ್ ಕೋಲಾರ ವಿಧಾನಸಭಾ ಕ್ಷೇತ್ರ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಜೀರೋ ಇವ್ರ ಆರ್ ಗೆದ್ದೀವಿ ಅಂತ ನೈತಿಕತೆಯಿಂದ ನಮ್ಮ ಅನಿಲ್ ಸರ್ ಅವ್ರು ಎದೆ ಮುಟ್ಕೊಂಡು ಹೇಳ್ತಾರೆ ನಮ್ ಕೇಳ್ತೀನಿ ಬೇಕಾದ್ರೆ ನಾವು ಧೈರ್ಯ ಗೆದ್ದಿದ್ದೀವಿ ನಾವು ಕಾಂಗ್ರೆಸ್ ಉರಿಯಾಳ್ಗೆ ಸೀಟ್ ಕೊಟ್ಟಿದ್ದೀವಿ ನಮ್ಮ ಪಕ್ಷದ ಓಟಿಂದ ನಾವು ಗೆದ್ದಿದ್ದೀವಿ ಅಂತ ಹೇಳಿ ನಾವು ಒಪ್ಪಂದೆ ಅವ್ರಿಗೆ ನಾವು ಬಿಟ್ಟಿರುವಂತ ವ್ಯಕ್ತಿಗಳಿಗೆ ಕೊಡ್ತಾವ್ರಂತ ಎಲೆಕ್ಷನ್ ಮುಂದೆ ನಿಮ್ಮ ಒಂದು ಮಾತಾಡಿದ್ದೆ ಇವತ್ತು ವೆಂಕಟೇಶ್ ಆಗ್ಬೋದು ಯಾರು ರಮೇಶ್ ಆಗ್ಬೋದು ನಾರಾಯಣ ಮೂರ್ತಿ ಆಗ್ಬೋದು ಇವರೆಲ್ಲ ನಮ್ಮೂರೇ ಹೇಳಿದ್ರೆ ನಾವು ಏನು ಆಯ್ಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದು ಅವ್ರು ಕೆಲ್ಸಿದಾರೆ ಅಷ್ಟು ಅವರೆಲ್ಲ ಮುಂದುವ ದಿವಸಲ್ಲೇ ಬಿಜೆಪಿ ಜೆಡಿಎಸ್ ಎನ್ ಡಿ ಮೈತ್ರಿ ಬರ್ತಾರೆ ಪತ್ರಕರ್ತರು ಇದರಲ್ಲಿ ಜಾತಿ ವ್ಯವಸ್ಥೆ ನಡೆದಿಲ್ಲ ಇದು ಕಾಂಗ್ರೆಸ್ ನ ದುರಾಡಳಿತದ ವಿರುದ್ಧ ಮತ ಕೊಟ್ಟಿರ್ತಕ್ಕಂಥ ಉದಾಹರಣೆಗೆ ಕಲ್ವಾ ಮಂದ್ಲಿ ಅಂತ ಕಲ್ವ ಮಂಜಲಿ ಚಿಕ್ಕವಲ್ಲಬ್ಬಿ ಕಲ್ವ ಮಂಜಲಿ ಮೇಜರ್ ಆಗಿ ಒಕ್ಕಲೀರ್ ಇರ್ತಕ್ಕಂಥದ್ದು ಅದ್ರಲ್ಲಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂತ ಮುಖಂಡರು ಜೆ ಡಿ ಎಸ್ ನಲ್ಲಿ ಇರ್ತಕ್ಕಂತ ಮುಖಂಡರು ಇಬ್ರು ಒಂದಾಗಿ ಒಬ್ಬ ಅಭ್ಯರ್ಥಿ ನಿಲ್ಸಿದ್ರು ಅವ್ರ ವಿರುದ್ಧ ಸಣ್ಣ ಹುಡುಗ ಇನ್ನ ರಾಜಕೀಯನೇ ಬಂದಿಲ್ಲ ರವಿ ಅಂದ್ಬಿಟ್ಟು ರವಿ ರವಿ ಅನ್ಬಿಟ್ಟು ಹಂಗಾಗಿ ಇವತ್ತು ಇಡೀ ಬೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡವ್ರಂತ ಏನೈತೆ ಅವ್ರ ಮುಖಭಂಗ ಆಗೈತೆ ಅನಿಲ್ಗೂ ಮತ್ತು ಶಾಸಕರಿಗೆ ಆಗೈತೆ ಇವತ್ತು ಯುವಕರಿಗೆ ಹೆಚ್ಚಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಪ್ರಾರಂಭ ಆಗೈತೆ ಇಡೀ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳಲ್ಲಿ ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಮುಳುಬಾಗಿಲು